ಅಲ್ಲೊಂದು ಇಲ್ಲೊಂದು ಹಚ್ಚ ಹಸಿರಿನ ಪರಿಸರದ ಮಧ್ಯೆ ದೇವಸ್ಥಾನಗಳು. ಅಂತಹುದರಲ್ಲಿ ಮನೆಗಳಲ್ಲಿ ಅಥವಾ ಅವರ ಮನೆತನಕ್ಕೆ ತಕ್ಕಂತೆ ಕೆಲವೊಂದು ಸ್ಥಾನಗಳು ಗದ್ದುಗೆಗಳನ್ನು ಪ್ರತಿಷ್ಠಾಪನೆಯನ್ನು ಮಾಡ್ಕೊಂಡಿರ್ತಾರೆ. ಅಂತಹ ಒಂದು ಗದ್ದುಗೆಗೆ ಇವತ್ತು ಪೂಜೆಗೆ ಹೋಗ್ತಾ ಇದ್ದೇನೆ. ಅದು ಈ ರೀತಿ ನಿಮಗೆ ಕಾಣೋದಕ್ಕೆ ಸಿಗುತ್ತೆ ನೋಡಿ. ಆ ಒಂದು ಚಿಕ್ಕ ಗುಡಿಯೊಳಗಡೆ ಆ ಗದ್ದುಗೆ ಇದೆ. ಆ ಗದ್ದುಗೆಯನ್ನು ಹೀಗೆ ಸ್ಥಾಪನೆ ಮಾಡಿದ್ದಾರೆ. ಅದರ ಸುತ್ತ ರಂಗವಲ್ಲಿಂದ ಅಲಂಕರಿಸಿ ರುದ್ರಾಭಿಷೇಕ ಪೂಜೆ ಇದ್ದುದರಿಂದ ಕಾರ್ತಿಕ ಮಾಸದಲ್ಲಿ ಅವರು ಪ್ರತಿ ವರ್ಷವೂ ರುದ್ರಾಭಿಷೇಕ ಪೂಜೆಯನ್ನು ಅವರಿಗೆ ನೆರವೇರಿಸ್ತಾರೆ. ಹಾಗಾಗಿ ಆ ದಿನ ಪೂಜೆಗೆ ಹೋಗಬೇಕಾಗಿತ್ತು, ಹೋಗಿದ್ದೆ. ಮೊದಲಿಗೆ ಸಂಕಲ್ಪವನ್ನು ಮಾಡಿಸಿ ಗಂಗೆ ಪೂಜೆ ಮತ್ತು ದೀಪ ಪೂಜೆಯನ್ನು ಮಾಡಿಸಿ, ನಂತರ ಮಹಾಗಣಪತಿ ಪೂಜೆ, ಕಳಶ ಪೂಜೆಯನ್ನು ಮಾಡಿ, ತದನಂತರ ರುದ್ರಾಭಿಷೇಕ ಪೂಜೆ ಕೈಂಕರ್ಯವನ್ನು ಕೈಗೊಂಡು ದೇವರಿಗೆ ಎಲ್ಲ ರೀತಿಯ ವಿಧವಾದ ಅಭಿಷೇಕಗಳನ್ನು ನೆರವೇರಿಸಿ ಪುರುಷ ಸೂಕ್ತ ರುದ್ರ ಪಾರಾಯಣವನ್ನು ಮಾಡಿ ಪೂಜೆಯನ್ನು ನೆರವೇರಿಸಲಾಗ್ತು. ನಂತರ ಈ ರೀತಿ ಅಲಂಕಾರವನ್ನು ಮಾಡಿ ದೇವರಿಗೆ ಷೋಡಶೋಪಚಾರ ಪೂಜೆಗಳನ್ನು ಆ ಗದ್ದುಗೆ ಸ್ವಾಮಿಗಳಿಗೆ ಅರ್ಪಿಸಿ, ತದನಂತರ ನೈವೇದ್ಯ, ಅರ್ಚನೆ, ಧೂಪ, ದೀಪ ಇವೆಲ್ಲವುಗಳನ್ನು ಮಾಡಿ, ತದನಂತರ ಮಹಾಮಂಗಳಾರತಿಯನ್ನು ಮಾಡಿ ಬಂದಿರತಕ್ಕಂಥ ಜನರಿಗೆ ಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗವನ್ನು ಕೊಟ್ಟು ಪೂಜೆಯನ್ನು ಅಲ್ಲಿಗೆ ಮುಗಿಸಲಾಗಿತ್ತು. ಲೋಕ ಸಮಸ್ತ ಸುಖಿನೋ ಭವಂತು. ಸಮಸ್ತ.